ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಉಲ್ಲಾಳ್ ವಾರ್ಡ್ ವ್ಯಾಪ್ತಿಯಲ್ಲಿ ನಿರ್ಮಾಣವಾಗುತ್ತಿರುವ ಇನ್ನೂರ ಐವತ್ತು ಹಾಸಿಗೆ ಸಾಮರ್ಥ್ಯದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದನೇ ಹಂತ ಮತ್ತು ಎರಡನೇ ಹಂತ ಕಟ್ಟಡ ನಿರ್ಮಾಣ ಕಾಮಗಾರಿಯನ್ನು ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಶ್ರೀ ದಿನೇಶ್ ಗುಂಡೂರಾವ್ ಹಾಗೂ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಪರಿಶೀಲಿಸಿದರು. ಈ ವೇಳೆ ಹೇರೋಹಳ್ಳಿ ವಾರ್ಡ್ ವ್ಯಾಪ್ತಿಯ ಭಾರತ್ ನಗರದ ಬಿಬಿಎಂಪಿ ಡಯಾಲಿಸಿಸ್ ಸೆಂಟರ್ ಆಸ್ಪತ್ರೆಗೆ ನೂತನ ಆಂಬ್ಯುಲೆನ್ಸ್ ಅನ್ನು ಸೇರ್ಪಡೆಗೊಳಿಸಿ ಆಸ್ಪತ್ರೆಯ ಕಾರ್ಯವೈಖರಿಯನ್ನು ಪರಿವೀಕ್ಷಿಸಲಾಯಿತು. ಈ ಸಂದರ್ಭದಲ್ಲಿ ಡಿಎಚ್ಒ ರವೀಂದ್ರ ಮೇಟಿ, ಬಿಬಿಎಂಪಿ ಮುಖ್ಯ ಅಭಿಯಂತರ ಮುಕ್ಕಣ್ಣ ನಾಯಕ್, ಕಾರ್ಯಪಾಲಕ ಅಭಿಯಂತರ ನಾಗರಾಜ್, ಮುಖ್ಯ ಆರೋಗ್ಯಾಧಿಕಾರಿ ಮದನಿ, ಬೆಂಗಳೂರು ನಗರ ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಎಂ ಮಂಜುನಾಥ್, ಉಲ್ಲಾಳ್ ವಾರ್ಡ್ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅನಿಲ್ ಕುಮಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೈಲಸಂದ್ರ ನಾಗರಾಜ್, ತಾವರೆಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರೇವಣಸಿದ್ದಯ್ಯ, ಹೇರೋಹಳ್ಳಿ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಸುಮಾ ಜನಾರ್ದನ್, ಹೇರೋಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತರ ವಿಭಾಗದ ಅಧ್ಯಕ್ಷ ದಾದಾಪೀರ್, ಲಿಂಗದಿರನಹಳ್ಳಿ ವಾರ್ಡ್ ಯುವ ಘಟಕ ಕಾಂಗ್ರೆಸ್ ಅಧ್ಯಕ್ಷ ಅರುಣ್ ಬಿ, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಗೋಪಾಲಕೃಷ್ಣ, ಕಗ್ಗಲೀಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಿಕ್ಕರಾಜು, ಉಲ್ಲಾಳ್ ವಾರ್ಡ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಕೆ, ನಾಗದೇವನಹಳ್ಳಿ ವಾರ್ಡ್ ಕಾರ್ಯದರ್ಶಿ ಪ್ರಕಾಶ್, ತಾವರೆಕೆರೆ ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತರ ವಿಭಾಗದ ನದೀಂ ಪಾಷಾ, ಲಕ್ಷ್ಮೀ ಪ್ರಭುರಾಜ್, ಸಾವಿತ್ರಿ, ಕಾಂಗ್ರೆಸ್ ಮುಖಂಡರು ನಾಗರಾಜ್, ಅಮಾನುಲ್ಲಾ, ಅಜಯ್, ವಿನೋದ್, ಅರುಣ್, ಅಫಾನ್ ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಶಾಲಾ ಕಟ್ಟಡಗಳಿರಬಹುದು, ಯಾವುದೇ ನಿಟ್ಟಿನಲ್ಲಿ ತೆಗೆದುಕೊಂಡ್ರು ನಮ್ಮ ಸನ್ಮಾನ್ಯ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಗೌಡರು ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ಅದೇ ನಿಟ್ಟಿನಲ್ಲಿ ನಮ್ಮ ಶಾಸಕರಾದಂತಹ, ನಮ್ಮ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರು ಕೂಡ ಬರೀ ಯಶವಂತಪುರ ಕ್ಷೇತ್ರ ಅಲ್ಲ, ಇಡೀ ನಮ್ಮ ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ.
ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೈಟೆಕ್ ಆಸ್ಪತ್ರೆಗಳು ನಿರ್ಮಾಣ ಆಗ್ತಾ ಇದ್ದಾವೆ. ಹಾಗೆಯೇ ಎಲ್ಲ ಪಿ ಎಚ್ ಸಿಗಳಿರಬಹುದು, ಪ್ರತಿಯೊಂದು ಆ, ಊರುಗಳಲ್ಲೂ ಕೂಡ ಪಿ ಎಚ್ ಸಿಗಳನ್ನ ನಾವಿವಾಗ ಕಾಣಬಹುದಾಗಿದೆ. ಸೊ ಇಂಥ ಅಭಿವೃದ್ಧಿಯ ಹರಿಕಾರ ಅಂತ ನಾವು ಸೋಮಶೇಖರ್ ಗೌಡರಿಗೂ ಹೇಳ್ತೀವಿ. ಹಾಗೆಯೇ ದಿನೇಶ್ ಗುಂಡೂರಾವ್ ಕೂಡ ಅಭಿವೃದ್ಧಿಯ ಹರಿಕಾರ, ಆರೋಗ್ಯ ಸುಧಾರಕ ಅಂತಾನೆ ಹೇಳ್ಬಹುದು. ಹಾಗಾಗಿ ಇಷ್ಟೊತ್ತು ನಮ್ಮ ಯಶವಂತಪುರ ಕ್ಷೇತ್ರದಲ್ಲಿ ಬಂದು ಇಷ್ಟೊತ್ತು ಏನು ಆಸ್ಪತ್ರೆಯ ನಿರ್ಮಾಣ ಕಾರ್ಯ ಆಗ್ತಿದೆ, ಅದರ ಬಗ್ಗೆ ಸುವಿಸ್ತಾರವಾಗಿ ನಮ್ಗೆಲ್ರಿಗೂ ತಿಳಿಸ್ಕೊಟ್ಟಿದ್ದೀರಿ ಸರ್. ಅಭಿನಂದನೆಗಳನ್ನ ನಾವು ಈ ಸಮಯದಲ್ಲಿ ತಮ್ಗೆ ಅರ್ಪಿಸ್ತೇವೆ ಸರ್.
ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಮಾಜಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಎ I C ಸಿಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ. ನಾನು ಹೋಗಿ ಪರ್ಸನಲ್ ಆಗಿ ಅವರಿಗೆ ರಿಕ್ವೆಸ್ಟ್ ಮಾಡಿ, ಈ ಹಾಸ್ಪಿಟಲ್ನ ತಾವು ಒಂದ್ಸಾರಿ ವೀಕ್ಷಣೆ ಮಾಡಬೇಕು, ತಾವು ಬಿಡು ಮಾಡಿಕೊಂಡು ಬರಬೇಕು ಅಂತ ಹೇಳಿದೆ. ನಿನ್ನೆ ಅವಕಾಶ ಕೊಟ್ಟಿದ್ರು. ನಿನ್ನೆ ಅವ್ರು ಬರ್ತಕ್ಕಂಥದ್ದು ತಡವಾಗಿದೆ. ಇವತ್ತು ಬೆಳಗ್ಗೆ ಬರ್ತೀನಿ ಹನ್ನೊಂದುವರೆಗೆ ಅಂತೇಳಿ ಟೈಮ್ ಕೊಟ್ಟಿದ್ರು. ಇವತ್ತು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ. ಇದು ವಿಶ್ವೇಶ್ವರಯ್ಯ ಬಡಾವಣೆ, ಸುಮಾರು ಎರಡೂವರೆ ಎಕರೆ ಸಿ ಎ ಜಾಗ. ಇದಕ್ಕೆ ಸರ್ಕಾರಿ ಹಾಸ್ಪಿಟಲ್ ಅಂತಾನೆ ಮೆನ್ಷನ್ ಆಗಿತ್ತು. ಅದಕ್ಕೆ ಸುಮಾರು ಒಂಬತ್ತು ಕೋಟಿ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ಕಟ್ಟಬೇಕಾಗಿತ್ತು. ಆ ಒಂಬತ್ತು ಕೋಟಿನೂ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ಸರ್ಕಾರದಿಂದ ಕೊಡಿಸಿ ಸುಮಾರು ಇನ್ನೂರ ಒಂಬತ್ತು ಕೋಟಿ ಇನ್ನೂರ ಐವತ್ತು ಬೆಡ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್.
ಅಡ್ಡ ಬರ್ತಾನ ಏ ಏಯ್.
ಸರ್, ಅಡ್ಡ ಬರಬೇಡ್ರಿ ಸರ್.
ಮೊದಲನೇ ಕಂತು ಬಿಡುಗಡೆ ಆಗಿತ್ತು, ಎರಡನೇ ಕಂತು ಬಿಡುಗಡೆ ಆಗಿರಲಿಲ್ಲ.
ಇವ್ರು ಯಾರು ಅದು ಮಾಡಕ್ ಮಾಡ್ಬಿಡ್ತಾನ.
ನಾನು ಒಂದೇ ಸಾರಿ ದಿನೇಶ್ ಗುಂಡೂರಾವ್ ಭೇಟಿ ಮಾಡಿ, ಈ ತರ ಎರಡನೇ ಇನ್ಸ್ಟಾಲ್ಮೆಂಟ್ ಬಿಡುಗಡೆ ಆಗಬೇಕು ಹಾಸ್ಪಿಟ್ಲಿಗೆ, ತಾವು ನಮ್ಮ ಸರ್ಕಾರದ ಮಂತ್ರಿಗಳು, ತಾವು ಅದನ್ನ ಕೂಡಲೇ ಬಿಡುಗಡೆ ಮಾಡಿಸಿ, ಈ ಹಾಸ್ಪಿಟ್ಲು ಕಂಟಿನ್ಯೂ ಆಗಬೇಕಾದ್ರೆ ತಮ್ಮ ಕೊಡುಗೆ ನಮಗೆ ಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಾದ್ಮೇಲೆ ಅವ್ರು ಒಂದೇ ದಿವಸ ಸಂಬಂಧಪಟ್ಟಂತ ಅಧಿಕಾರಿಗಳೆಲ್ಲ ಕರೆಸಿ ಎರಡನೇ ಇನ್ಸ್ಟಾಲ್ಮೆಂಟ್ನ ಬಿಡುಗಡೆ ಮಾಡಿಸಿ, ಟೆಂಡರ್ ಕೂಡ ಆಗಿದೆ.
ಅಣ್ಣ, ಅಡ್ಡ ಬರಬೇಡ್ರಿ ಅಣ್ಣ, ಸೈಡ್ ಬನ್ನಿ ಸ್ವಲ್ಪ. ಬಂದು ಅಡ್ಡ ಅಡ್ಡನೇ ಬರ್ತೀರಲ್ಲ.
ಎಲ್ಲ ಫೈನಲ್ ಆಗಿ ಇವತ್ತು ವೀಕ್ಷಣೆಗೆ ಅವರು ಅವರು ಬಂದಿದ್ದಾರೆ.
ಹ್ಞೂ ಹಾಸ್ಪಿಟಲ್.
ಬಹಳ ಸಂತೋಷ. ಇದೇ ತರ ಹಾಸ್ಪಿಟ್ಲು ಡಯಾಲಿಸಿಸ್ ಸುಮಾರು ಕಾರ್ಪೊರೇಷನ್ ಜಾಗದಲ್ಲೇ ಸುಮಾರು ಹನ್ನೊಂದು ಕೋಟಿ ಸರ್ಕಾರದ ಅನುದಾನದಲ್ಲಿ ಡಯಾಲಿಸಿಸ್ ಕೇಂದ್ರ ಕೂಡ ಮಾಡಿದ್ದೇವೆ.
ಅದರಲ್ಲಿ ಪೇಷಂಟ್ ಜಾಸ್ತಿ ಆದ ಪ್ರಯುಕ್ತ ಇನ್ನೂ ಮೂರು ಮಿಷನ್ಗಳನ್ನು ಕೂಡ ತರಿಸಿದ್ದೇವೆ. ಆಮೇಲೆ ಎಷ್ಟೋ ಡಯಾಲಿಸಿಸ್ ಪೇಷಂಟ್ಗಳು ಬರಲಿಕ್ಕೆ ಹೋಗ್ಲಿಕ್ಕೆ ತೊಂದರೆ ಇದ್ದ ಸಂದರ್ಭದಲ್ಲೂ ಕೂಡ ಸುಮಾರು ಹದಿನೇಳು ಲಕ್ಷ ರೂಪಾಯಿನ ನಮ್ಮ ಅನುದಾನದಲ್ಲಿ ಕೊಟ್ಟು ಒಂದು ಆಂಬುಲೆನ್ಸ್ ಅನ್ನು ಕೂಡ ರೆಡಿ ಮಾಡಿದ್ದೇವೆ. ಇವತ್ತು ಸಾಹೇಬರ ಕೈಲಿ ಅದನ್ನ ಉದ್ಘಾಟನೆ ಮಾಡ್ತಕ್ಕಂಥದ್ದು ಕೂಡ ಒಂದು. ಇನ್ನೊಂದು ವಿಶ್ವೇಶ್ವರ ಬಡಾವಣೆಯಲ್ಲಿ ಸುಮಾರು ಮುಕ್ಕಾಲು ಎಕರೆ ಸುಮಾರು ಒಂದು ಕೋಟಿ ಎಪ್ಪತ್ತೊಂದು ಲಕ್ಷ ಕಟ್ಟಬೇಕಾಗಿತ್ತು. ಬೆಂಗಳೂರು ಕಾರ್ಪೊರೇಷನ್ ಪ್ರಭು ಬೆಂಗಳೂರು ಮಹಾನಗರ ಪಾಲಿಕೆ ಇದ್ದಂಥ ಸಮಯದಲ್ಲಿ ಅದು ಒಂದು ಕೋಟಿ ಎಪ್ಪತ್ತೊಂದು ಲಕ್ಷನೂ ಕೂಡ ಹೆರಿಗೆ ಹಾಸ್ಪಿಟ್ಲಿಗೆ, ಮಕ್ಕಳ ಮತ್ತು ಹಾಸ್ಪಿಟಲ್ ಅದಕ್ಕೂ ಕೂಡ ಕಟ್ಟಿಸಿದ್ದೇನೆ. ಒಂದು ವರ್ಷ ಆಗಿದೆ. ಸಾಹೇಬರಲ್ಲೂ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ, ಐವತ್ತು ಬೆಡೆಡ್ ತಾಯಿ ಮತ್ತೆ ಮಕ್ಕಳ ಹಾಸ್ಪಿಟ್ಲ್ ಒಂದು ಮಾಡಿಸ್ಕೊಂಡ್ರೆ ನಮ್ಮ ಕ್ಷೇತ್ರದಲ್ಲಿ ಒಂದು ಹೈಟೆಕ್ ಹಾಸ್ಪಿಟಲ್ ಆಗ್ತದೆ. ಅದಕ್ಕೆ ಅನುದಾನ ಬೇಕಾದ್ರೆ ಎಲ್ಲನೂ ಕೂಡ ಏನು ರಿಜಿಸ್ಟ್ರೇಷನ್ ಇತ್ತು ಅದೆಲ್ಲ ಕೂಡ ಫಾರ್ಮಾಲಿಟೀಸ್ ಮಾಡಿ ಅದನ್ನು ಕೂಡ ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡಿದ್ದೇವೆ. ಇದೇ ತರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಸುಮಾರು ಐದು ಎಕರೆ ವಿಶ್ವೇಶ್ವರ ಬಡಾವಣೆಯಲ್ಲೇ, ಅದನ್ನು ಕೂಡ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ನಮ್ಮ ಶಿಕ್ಷಣ ಮಂತ್ರಿಗಳ ಗಮನಕ್ಕೆ ತಂದಂತ ಸಮಯದಲ್ಲಿ ಇಪ್ಪತ್ತೆರಡು ಕೋಟಿ ಕಟ್ಟಕ್ಕಾಗೋದಿಲ್ಲ, ಸರ್ಕಾರ ಪ್ರಥಮ ದರ್ಜೆ ಕಾಲೇಜ್ ಸರ್ಕಾರ ಆದ್ರಿಂದ ಅದನ್ನೇ ಕ್ಯಾಬಿನೆಟ್ ಅಲ್ಲಿ ಉಚಿತವಾಗಿ ಮಾಡಿಸ್ತೀನಿ ಅಂತ ಹೇಳಿ, ಬಟ್ ಕ್ಯಾಬಿನೆಟ್ ಅಲ್ಲಿ ಐದು ಪರ್ಸೆಂಟ್ ಕಟ್ಟುವ ಮುಖಾಂತರ ಒಂದು ಕೋಟಿ ಇಪ್ಪತ್ತು ಲಕ್ಷವನ್ನ ಕಟ್ಟಿ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಗೆ ಎಜುಕೇಶನ್ ಡಿಪಾರ್ಟ್ಮೆಂಟ್ಗೆ ಐದು ಎಕರೆನೂ ಕೂಡ ಹ್ಯಾಂಡ್ ಓವರ್ ಮಾಡಿದೆ. ಈಗ ಶಿಕ್ಷಣ ಮಂತ್ರಿಗಳು ಅವರ ಇಂಜಿನಿಯರ್ಸ್ ಎಲ್ಲ ಕಳಿಸಿ ಒಂದು ಎಸ್ಟಿಮೇಟ್ ಕೂಡ ಮಾಡ್ತಾ ಇದ್ದಾರೆ. ಆಮೇಲೆ ಕೆಂಗೇರಿ ಗಣೇಶ ಫೀಲ್ಡ್ ಸುಮಾರು ವರ್ಷದಿಂದ ಅದು ಸಿ ಎ ಜಾಗ ಅಂತೇಳಿ ಯಾರು ಅದನ್ನ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬರ್ತಾ ಇದ್ರು. ಅದನ್ನು ಕೂಡ ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತಂದಂತ ಸಮಯದಲ್ಲಿ ನಾಲ್ಕು ಕೋಟಿ ತೊಂಬತ್ತೊಂದು ಲಕ್ಷ, ಒಂಬತ್ತು ಕೋಟಿ ಕಟ್ಟಬೇಕು ಅಂತಕ್ಕಂಥದ್ದು ಬಿ ಡಿ ಎನ್ ಕೇಳಿದ್ರು. ಅದನ್ನ ಫಿಫ್ಟಿ ಪರ್ಸೆಂಟ್ ನಾಲ್ಕು ಕೋಟಿ ತೊಂಬತ್ತೊಂದು ಲಕ್ಷ ಹಣವನ್ನ ಕಟ್ಟಿಸಿ ಕಾರ್ಪೊರೇಷನ್ಗೆ ಆ ಗಣೇಶ ಫೀಲ್ಡ್ನ ಟ್ರಾನ್ಸ್ಫರ್ ಮಾಡ್ತಕ್ಕಂಥದ್ದು ಮಾಡಿ ಈಗ ಸಿ ಎ ಜಾಗದ ಬದಲು ಗಣೇಶ ಫೀಲ್ಡ್ ಬಹು ದಿವಸದ ಕೆಂಗೇರಿ ಉಪನಗರ ಸುತ್ತಮುತ್ತಲದ ಬೇಡಿಕೆ ಈ ತರದ್ದು ಕೂಡ ಅನೇಕರು. ಕೆಂಗೇರಿ ಉಪನಗರಕ್ಕೆ ಬರ್ತಕ್ಕಂಥ ಬ್ರಿಡ್ಜ್ ಕೂಡ ಒನ್ ವೇ ಆಗಿದೆ, ಅದು ಡಬಲ್ ವೇ ಮಾಡ್ತಕ್ಕಂಥದ್ದು ಕೂಡ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡಾದ್ಮೇಲೆ ಅವರು ಕೂಡ ಕಾರ್ಪೊರೇಷನ್ ಬಜೆಟ್ನಲ್ಲಿ ಸುಮಾರು ಇಪ್ಪತ್ತು ಕೋಟಿ ಅನುದಾನವನ್ನು ಕೂಡ ಒದಗಿಸಿದ್ದಾರೆ. ಅದು ಟೆಂಡರ್ ಕೂಡ ಪ್ರೋಸೆಸ್ ಆಗಿದೆ. ಹೀಗೆ ಅನೇಕ ಡೆವಲಪ್ಮೆಂಟ್ ಕಾಂಗ್ರೆಸ್ ಪಕ್ಷದಲ್ಲಿ ಪಕ್ಷ ನಮಗೆ ದಿನೇಶ್ ಗುಂಡೂರಾವ್ ಅವರು, ನಾನು ಕೂಡ ಅವರ ಅಭಿಮಾನಿ, ಅವರ ಅಧ್ಯಕ್ಷರಾಗಿದ್ದಾಗಲೂ ಕೂಡ ನನಗೂ ಕೂಡ ಶಾಸಕರಾಗಿ ಆ ಅವಕಾಶ ಕೊಟ್ಟಿದ್ರು. ಅದೆಲ್ಲ ಕೆಲವರು ಹೇಳ್ತಿದ್ದಾರೆ, ಬಿಜೆಪಿಯಿಂದ ಕಾಂಗ್ರೆಸ್ ಇಂದ ಬಿಜೆಪಿ ಹೋದ, ಬಿಜೆಪಿಯಿಂದ ಮತ್ತೆ ಕಾಂಗ್ರೆಸ್ ಅಂತೇಳಿ. ಆದ್ರೆ ಇವೆಲ್ಲ ಈ ಕ್ಷೇತ್ರ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ನಾವು ಕಾಂಗ್ರೆಸ್ ಜೊತೆಗೆ ಕೈ ಜೋಡಿಸ್ಬೇಕಾಗಿತ್ತು. ಆದ್ರೆ ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ತಾನೆ, ಬಿಜೆಪಿ ಗೆದ್ದು ಅಂತ ಹೇಳ್ತಾರೆ. ಆದ್ರೆ ಇದೆಲ್ಲ ಡೆವಲಪ್, ನಾನು ಹೇಳ್ತಾ ಇರೋದು ನಿಮಗೆ ಎರಡು ಮೂರು ಪರ್ಸೆಂಟ್, ಇನ್ನೂ ಅನೇಕ ಡೆವಲಪ್ಮೆಂಟ್ ಕೂಡ ಇದೆ. ಈಗ ರಾಜಕಾಲುವೆ ಇನ್ನೂರ ಮೂವತ್ತೆರಡು ಕೋಟಿ ಬಿಡುಗಡೆ ಮಾಡಿದ್ದಾರೆ. ಕಾಂಗ್ರೆಸ್ ನಮ್ಮ ಮುಖ್ಯಮಂತ್ರಿಗಳು ದಿನೇಶ್ ಗುಂಡೂರಾವ್ ಎಲ್ಲ ಮಂತ್ರಿಗಳು ಸೇರಿ ಕಾಂಗ್ರೆಸ್ ಪಕ್ಷಕ್ಕೂ ಐವತ್ತು ಕೋಟಿ ಕೊಡಬೇಕು ಅಂತ ಸಂದರ್ಭದಲ್ಲಿ ಸೋಮಶೇಖರ್ನು ಕೂಡ ಕರೆಸಿ ಕಾಂಗ್ರೆಸ್ ಲೆಕ್ಕದಲ್ಲೇ ಅವ್ರಿಗೂ ಐವತ್ತು ಕೋಟಿ ಕೊಡಬೇಕು ಅಂತಕ್ಕಂಥದ್ದನ್ನ ಮುಖ್ಯಮಂತ್ರಿಗಳು ನಮ್ಮ ಕ್ಷೇತ್ರಕ್ಕೂ ಕೂಡ ಐವತ್ತು ಕೋಟಿ ಹಣ ಘೋಷಣೆಯನ್ನ ಮಾಡಿದ್ದಾರೆ. ಆಮೇಲೆ ಮೇಜರ್ ರೋಡ್ಗೆ ಸುಮಾರು ಎಪ್ಪತ್ತೈದು ಕೋಟಿ ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ. ಇವೆಲ್ಲ ನನ್ನಿಂದ ಅಂತಲ್ಲ, ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷದ ಸರ್ಕಾರ, ಮುಖ್ಯಮಂತ್ರಿಗಳೇ ಉಪಮುಖ್ಯಮಂತ್ರಿಗಳಿಗೆ ಈಗ ಭೇಟಿ ಮಾಡಿ ನಮ್ಮ ಕ್ಷೇತ್ರದಲ್ಲಿ ಏನೆಲ್ಲ ಆಗಬೇಕು ಡೆವಲಪ್ಮೆಂಟ್ ಅಂತ ಹೋಗಿ ರಿಕ್ವೆಸ್ಟ್ ಮಾಡಿದ ಪ್ರಯುಕ್ತ ಇಷ್ಟೆಲ್ಲ ಡೆವಲಪ್ಮೆಂಟ್ ಕೂಡ ಆಗಿದೆ. ಇದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅರ್ಧ ನಿಂತ ಸಂದರ್ಭದಲ್ಲಿ ದಿನೇಶ್ ಅವರು ಬಹಳ ಸಹಾಯ ಕೂಡ ಮಾಡಿ ಇವತ್ತು ಎರಡನೇ ಕಂತು ಬಿಡುಗಡೆ ಮಾಡಿಸಿ ಇದೆಲ್ಲ ಪ್ರೋಸೆಸ್ ಆಗ್ಬೇಕಾದ್ರೆ ದಿನೇಶ್ ಗುಂಡೂರಾವ್ರವರ ಕೊಡುಗೆ. ಅದಕ್ಕೆ ಅವ್ರನ್ನ ನಮ್ಮ ಕ್ಷೇತ್ರದ ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಕೂಡ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನು ಮಿಕ್ಕ ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲ ಕೂಡ ಹೆಚ್ಚು ಕಡಿಮೆ ಸಾಲ್ವ್ ಆಗಿದೆ. ಇನ್ನು ಮುಂದೆ ಈ ಹಾಸ್ಪಿಟಲ್ ಬೃಹದಾಕಾರವಾಗಿ ಬೆಳಿಲಿಕ್ಕೆ ಏನೆಲ್ಲ ಆಗ್ಬೋದು ಅದೆಲ್ಲವನ್ನ ಕೂಡ ಅವರ ಗಮನಕ್ಕೆ ಈಗ ತಂದಿದ್ದೇನೆ. ಇನ್ನೂ ಒಂದು ನಾಲ್ಕೂವರೆ ಎಕರೆ, ಮೂರುವರೆ ಎಕರೆ ವಿಶ್ವೇಶ್ವರಯ್ಯ ಬಡಾವಣೆಯಲ್ಲಿ ಇದೆ ಅಂತಕ್ಕಂಥದ್ದು ಟಿ ಎಸ್ ಗೌಡ್ರು, ನಮ್ಮ ರಮೇಶ್ ಗೌಡ್ರೆಲ್ಲ ಹೇಳ್ತಿದ್ದಾರೆ. ಅದನ್ನು ಐಡೆಂಟಿಫಿಕೇಶನ್ ಮಾಡಿದ್ರೆ ಈಗೇನು ನಮ್ಮ ಬೆಂಗಳೂರು ವೆಸ್ಟ್ ಕಾರ್ಪೊರೇಷನ್ ಆಗಿದೆ, ನಮ್ಮ ಕ್ಷೇತ್ರದಲ್ಲೇ ಮೇಯೋ ಹಾಲ್ ಟೈಪು ಕಟ್ಟಡವನ್ನ ಕಟ್ತಕ್ಕಂಥದ್ದು ಕೂಡ ಮಾಡ್ತೇವೆ. ಈಗ ತಾನೇ ಜಯದೇವ ಹಾಸ್ಪಿಟಲ್ನ ಐದು ಕಾರ್ಪೊರೇಷನ್ಗೆ ಐದು ಜಯದೇವ ಹಾಸ್ಪಿಟಲ್ ಮಾಡಬೇಕು ಅಂತಕ್ಕಂಥದ್ದು ಏನಿದೆ, ಆ ಥರ ಏನಾದ್ರು ಜಯದೇವ ಹಾಸ್ಪಿಟಲ್ ಐದು ಕಾರ್ಪೊರೇಷನ್ಗೆ ಐದು ಮಾಡೋದಾದ್ರೆ ಅದಕ್ಕೂ ನಮ್ಮ ಕ್ಷೇತ್ರದಲ್ಲೇ ವಿಶ್ವೇಶ್ವರ ಬಡಾವಣೆಯಲ್ಲಿ ಜಾಗನ ಕೂಡ ಕೊಡಿಸ್ತಾ.
ಎರಡು ಎಕರೆ, ಮೂರು ಎಕರೆ ಅದನ್ನು ಕೂಡ ಕೊಡಿಸ್ತಕ್ಕಂಥದ್ದು. ಹೀಗೆ ಸಾರ್ವಜನಿಕವಾಗಿ ಈ ಸಾರ್ವಜನಿಕರಿಗೆ ಏನೆಲ್ಲ ಅನುಕೂಲ ಆಗ್ತದೆ, ಆ ಅನುಕೂಲ ಮಾಡ್ತಕ್ಕಂಥದ್ದಕ್ಕೆ ಸರ್ಕಾರ ನಾವು ಒಂದು ರಿಕ್ವೆಸ್ಟ್ ಮಾಡಲೇಬೇಕಾಗ್ತದೆ. ಅದು ಬಿಟ್ರೆ ನನ್ನ ವೈಯಕ್ತಿಕವಾಗಿ ಸರ್ಕಾರಕ್ಕೆ ಏನು ನಾನು ನನ್ನ ಸ್ವಂತ ಮಾಡಿಕೊಡಿ, ಅದು ಮಾಡಿಕೊಡಿ ಅಂತ ಕೂಡ ಏನು ಕೇಳೋದಿಲ್ಲ. ಯಾರು ಏನೇ ಹೇಳಲಿ, ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ನೇತೃತ್ವದ ಸರ್ಕಾರ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ವಿಧಾನಸಭಾ ಕ್ಷೇತ್ರದಲ್ಲಿ ಉಳ್ಳಾಲದಲ್ಲಿ ಇನ್ನೂರ ಐವತ್ತು ಬೆಡ್ಡಿನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ಏನು ಕಾಮಗಾರಿ ನಡೀತಾ ಇದೆ, ಆ ಕಾಮಗಾರಿಯನ್ನ ವೀಕ್ಷಣೆ ಮಾಡಿ ಅದ್ರ ಜೊತೆಯಲ್ಲಿ ಇನ್ನೇನು ಅದನ್ನ ಅತಿ ಶೀಘ್ರದಲ್ಲಿ ಮುಕ್ತಾಯವನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಏನು ಆ ಕೆಲಸ ಕಾರ್ಯಗಳಿತ್ತು ಅದನ್ನ ನೋಡಿ, ಅದ್ರ ಜೊತೆಯಲ್ಲಿ ಈ ವಿವಿಧ ಈಗಾಗಲೇ ನಮ್ಮ ಸೋಮಶೇಖರ್ ಅವರು ಹೇಳಿದಾಗೆ ವಿವಿಧ ಇನ್ನು ಇತರ ಕಾರ್ಯಕ್ರಮಗಳನ್ನು ಕೂಡ ಇಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೇನೆ. ನಮ್ಮ ಯಶವಂತಪುರ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ನನ್ನ ಆತ್ಮೀಯ ಸ್ನೇಹಿತರು ಆದಂತ ಸನ್ಮಾನ್ಯ ಎಸ್ ಟಿ ಸೋಮಶೇಖರ್ ಅವರೇ, ಅವರು ನಾನು ಜೊತೆಯಲ್ಲೇನೆ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳಾಗಿದ್ದರು. ಎರಡ್ ಸಾವಿರದ ಹನ್ನೆರಡು ಇಸ್ವಿಯಲ್ಲಾಗಿ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅಧ್ಯಕ್ಷರಾಗಿದ್ದಾಗ ಬೆಂಗಳೂರಿನ ಅಧ್ಯಕ್ಷ ನಾನಾಗಿದ್ದೆ. ಬೆಂಗಳೂರಿನ ನಗರ ಅಧ್ಯಕ್ಷರು ಅರ್ಬನ್ ಡಿಸ್ಟ್ರಿಕ್ಟ್ ಸೋಮಶೇಖರ್ ಆಗಿದ್ರು. ನಾವಿಬ್ರು ಒಟ್ಟಿಗೆ ಆ ಸಂದರ್ಭದಲ್ಲಿ ಬಹಳ ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಸಂಘಟನೆಯನ್ನ ಇಲ್ಲಿ ಬೆಂಗಳೂರು ನಗರದಲ್ಲಿ ಬಹಳ ಬಲಿಷ್ಠವಾಗಿ ಯಾವತ್ತು ಪರಮೇಶ್ವರ್ ಸಾಹೇಬರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ ಇದ್ದೀನಿ. ಮತ್ತು ಅವರು ಕೂಡ ಹಲವಾರು ವರ್ಷಗಳ ಕಾಲ ನಿರಂತರವಾಗಿ ಜನಸೇವೆ ಮತ್ತು ಸಂಘಟನೆಯನ್ನು ಮಾಡಿಕೊಂಡು ಬಹುಶಃ ಯಾವುದೇ ಪ್ರತಿಯೊಂದು ಹಂತದಲ್ಲೂ ಕೂಡ ಸಂಘಟನೆಗೆ ಮುಂಚೂಣಿಲಿರ್ತಕ್ಕಂಥ ಒಬ್ಬ ನಾಯಕ ಅಂತ ಹೇಳಿದ್ರೆ ನಮ್ಮ ಸೋಮಶೇಖರ್. ಆದ್ರಿಂದ ಇಲ್ಲಿ ಅವರ ಕ್ಷೇತ್ರದಲ್ಲಿ ನಾನು ಸಚಿವನಾಗಿ ಪ್ರಥಮ ಬಾರಿಗೆ ಈ ಒಂದು ಅಧಿಕೃತವಾಗಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ನನಗೂ ಕೂಡ ಬಹಳ ಸಂತೋಷ ಆಗ್ತಾ ಇದೆ. ಈ ವೇದಿಕೆಯಲ್ಲಿ ನಮ್ಮ ಮುಖ್ಯ ಅಭಿಯಂತರರಾದಂಥ ಮುಕ್ಕಣ್ಣ ನಾಯಕ್ನವರು ಕೂಡ ಉಪಸ್ಥಿತರಿದ್ದಾರೆ. ನಮ್ಮ ಡಿ ಬೆಂಗಳೂರಿನ ಡಿ ಎಚ್ ಆದಂತ ನಮ್ಮ ಮೇಟಿ ಅವರು ಕೂಡ ಇಲ್ಲಿ ಉಪಸ್ಥಿತರಿದ್ದಾರೆ. ನಮ್ಮ ಬಿ ಬಿ ಎಂ ಪಿಯ ಚೀಫ್ ಹೆಲ್ತ್ ಆಫೀಸರ್ ಮದನಿ ಅವರು ಕೂಡ ಉಪಸ್ಥಿತರಿದ್ದಾರೆ. ಮತ್ತೆಲ್ಲ ನಮ್ಮ ಇತರ ಎಲ್ಲ ಇಲಾಖೆಯ ಅಧಿಕಾರಿಗಳೇ ಹಾಗೂ ಇಲ್ಲೆಲ್ಲ ಸ್ಥಳೀಯ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಮತ್ತು ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರು ಕೂಡ ಬಂದಿರುವಂಥದ್ದು ಬಹಳ ಸಂತೋಷ ಆಗ್ತಾ ಇದೆ. ಮತ್ತು ಮಾಧ್ಯಮದ ಸ್ನೇಹಿತರೆ, ಇವತ್ತು ಇಲ್ಲಿ ನಿಜವಾಗ್ಲೂ ಈ ಒಂದು ಕಟ್ಟಡ ಏನಿದೆ ಆಸ್ಪತ್ರೆ, ಇದನ್ನು ನೋಡಿದಾಗಂತೂ ನನ್ಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಇಷ್ಟು ಒಂದು ಒಳ್ಳೆಯ ರೀತಿಯಾಗಿ ಬಹಳ ವೈಜ್ಞಾನಿಕವಾಗಿ ಇದನ್ನೆಲ್ಲ ಪ್ಲಾನ್ ಮಾಡಿ ಇವತ್ತು ಈ ಆಸ್ಪತ್ರೆಯನ್ನ ನಿರ್ಮಾಣ ಆಗ್ತಾ ಇರುವಂಥದ್ದು ಇದು ಬಹಳ ಒಂದು ಒಳ್ಳೆಯ ವಿಷಯ. ಅಭಿವೃದ್ಧಿಗೆ ಜನ ಬಹಳಷ್ಟು ಬಯಸೋದ್ರಲ್ಲಿ ಒಂದು ಬಹಳ ನೋಡುವಂಥದ್ದು, ಅದರಲ್ಲಿ ಆಸ್ಪತ್ರೆಗಳು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು ಇವೆಲ್ಲ ಅವಶ್ಯಕತೆ ಬಹಳ ಜನ ನಮ್ಮ ಜನರಿಗೆ ಇರ್ತದೆ. ಅದರಲ್ಲೂ ಬೆಂಗಳೂರು ನಗರ ಬಹಳ ದೊಡ್ಡ ನಗರ. ಈ ದೊಡ್ಡ ನಗರದಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಒಂದು ಹಿಂದೆ ಎಲ್ಲ ಇದ್ದಿದ್ದ ಇದ್ದಂಥ ಆಸ್ಪತ್ರೆಗಳು, ವಿಕ್ಟೋರಿಯಾ ಆಸ್ಪತ್ರೆ, ಬೌರಿಂಗ್ ಆಸ್ಪತ್ರೆ, ನಮ್ಮಲ್ಲಿ ಕೆ ಸಿ ಜನರಲ್ ಆಸ್ಪತ್ರೆ, ತದನಂತರ ಜಯನಗರದಲ್ಲಿ ಒಂದು ಆಸ್ಪತ್ರೆ ನಿರ್ಮಾಣ ಆಯಿತು, ಸಿ ವಿ ರಾಮನ್ ನಗರದಲ್ಲಾಯಿತು. ಈ ರೀತಿಯಾಗಿ ಆಸ್ಪತ್ರೆಗಳು ನಿರ್ಮಾಣ ಆಗಿದೆ. ಮತ್ತು ಬಿ ಬಿ ಎಂ ಪಿಯಿಂದ ಕೆಲವು ಮೆಟರ್ನಿಟಿ ಹೋಮ್ಗಳು, ಅಂದ್ರೆ ಮೆಟರ್ನಿಟಿ ಆಸ್ಪತ್ರೆಗಳು ಮತ್ತು ಈ ಕೆಲವು ಪ್ರಾಥಮಿಕ ಮತ್ತು ಈ ಎಲ್ಲ ಕೇಂದ್ರಗಳು ಇರ್ತಾ ಇತ್ತು. ಆದ್ರೆ ಇವತ್ತು ಹಿಂದೆ ಎಲ್ಲ ಜನರಿಗೆ ಹೋಗೋದು ಬರೋದಕ್ಕೆ ಅನುಕೂಲ ಇತ್ತು, ಅಂದ್ರೆ ಸುಲಭವಾಗಿ ಹೋಗ್ಬೋದಾಗಿತ್ತು. ಇವತ್ತಿನ ಬೆಂಗಳೂರಿನಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ಹೋಗೋಕ್ಕಾಗೋದಿಲ್ಲ, ಉತ್ತರದಿಂದ ದಕ್ಷಿಣಕ್ಕೆ ಹೋಗೋಕ್ಕಾಗೋದಿಲ್ಲ. ಎಲ್ಲೆಲ್ಲಿ ಜನ ಇದ್ದಾರೆ ಅಲ್ಲಲ್ಲೇ ಎಲ್ಲ ಸೌಲಭ್ಯಗಳು ಸಿಕ್ಕಿದ್ರೆ ಮಾತ್ರ ಪ್ರಯೋಜನ ಆಗುತ್ತೆ ಹೊರತು ದೂರ ಯಾರು ಹೋಗಕ್ ಆಗೋದಿಲ್ಲ. ಈಗ ಆ ಪರಿಸ್ಥಿತಿ ಇದೆ ಇವತ್ತು. ಯಾಕಂದ್ರೆ ಅಷ್ಟೊಂದು ಜನ, ಜನಸಂಖ್ಯೆ ಮತ್ತು ಟ್ರಾಫಿಕ್ ಇದೆಲ್ಲ ಇರೋದ್ರಿಂದ ನಾವು ಒಂದ್ ಕಡೆ ಇನ್ನೊಂದ್ ಕಡೆ ಹೋಗೋದು ಕೂಡ ಕಷ್ಟ. ಅದಕ್ಕೇನೆ ಈ ತರದ ಒಂದು ದೊಡ್ಡ ಮಟ್ಟದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳು ಎಲ್ಲ ಕಡೆ ಇವತ್ತು ಅವಶ್ಯಕತೆ ಇದೆ. ಅದರಿಂದ ಸೋಮಶೇಖರ್ ಅವರು ಬಹಳ ಅದಕ್ಕೆ ಒಂದು ಯೋಚನೆ ಮಾಡಿ ಈ ಒಂದು ಭಾಗಕ್ಕೆ, ಇದು ಕೇವಲ ಯಶವಂತಪುರ ಕ್ಷೇತ್ರಕ್ಕಲ್ಲ, ಇದು ಈ ಭಾಗದ ಜನರಿಗೆ ಅನೇಕ ಅಕ್ಕಪಕ್ಕ ಕ್ಷೇತ್ರಕ್ಕೆ ಎಲ್ರಿಗೂ ಅನುಕೂಲ ಆಗುತ್ತೆ. ಈ ಭಾಗದ ಪಶ್ಚಿಮ ಭಾಗದ ಬೆಂಗಳೂರಿಗೆ ಬಹಳ ಅನುಕೂಲ ಆಗ್ತದೆ ಮತ್ತು ಇದರಿಂದ ಖಂಡಿತವಾಗಿಯೂ ಸಾರ್ವಜನಿಕರಿಗೆ ಒಳ್ಳೆಯ ಸೇವೆ ಸಿಗುತ್ತೆ. ಈಗ ಅವರು ಹೇಳಿದಾಗೆ ಹಿಂದೆನೆ ಒಂದು ಸುಮಾರು ಮೊದಲೇ ಹಂತ ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ತಗೊಂಡಿದ್ರು, ತಗೊಂಡು ಅದು ಅದು ನಡೆದಿತ್ತು. ತದನಂತರ ಎರಡನೇ ಹಂತ ಕಾಮಗಾರಿ ಆಗ್ಬೇಕಾಗಿತ್ತು, ನೂರ ಒಂಬತ್ತು ಕೋಟಿ. ಅವಾಗ ಸೋಮಶೇಖರ್ ಅವರು ಸರ್ ನಮ್ದೊಂದು ಇನ್ನೂ ನಿಂತ್ಬಿಟ್ಟಿದೆ ಕೆಲಸ, ಸ್ವಲ್ಪ ಬೇಗ ಅದೆಲ್ಲ ಕ್ಲಿಯರ್ ಮಾಡ್ಕೊಡ್ಬೇಕು, ನೂರ ಒಂಬತ್ತು ಕೋಟಿ ಇದೆ, ಇನ್ನೂರೈವತ್ತು ಬೆಡ್ ನಾವು ಮಾಡ್ತಾ ಇದ್ದೀವಿ ಇದೆಲ್ಲ ಹೇಳಿದಾಗ ನಾವು ಅದನ್ನ ಕೂಡಲೇ ಕ್ರಮ ತಗೊಂಡು ಅದನ್ನ ನಾವು ಅಪ್ರೂವಲ್ ಕೂಡ ಆಯ್ತು, ಟೆಂಡರ್ ಕೂಡ ಆಗಿದೆ, ವರ್ಕ್ ಆರ್ಡರ್ ಕೂಡ ಇಶ್ಯೂ ಆಗಿದೆ, ಕೆಲಸ ಕೂಡ ನಡೀತಾ ಇದೆ ನಡೀತಾ ಇದೆ. ಮತ್ತು ಆದಷ್ಟು ಶೀಘ್ರದಲ್ಲಿ ಈ ಕಾಮಗಾರಿ ಮುಗಿಬೇಕೀಗ. ಯಾಕಂದ್ರೆ ಇದು ಶುರುವಾಗಿದ್ದು ಮೊದಲನೇ ಹಂತ ಎರಡ್ ಸಾವಿರದ ಯಾವ ಪ್ರಾರಂಭ ಆಗಿದೆ ವರ್ಕು ಶುರು ಫಸ್ಟ್ ಶುರು ಮಾಡಿದ್ದು ಯಾವಾಗ? ಹಾ, ಜೂನ್ ಇಲ್ಲಪ್ಪ, ಫಸ್ಟ್ ಸ್ಟೇಜ್ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಶುರು ಆಯ್ತು. ಜೂನ್ ಇಪ್ಪತ್ತ್ ಮೂರಕ್ಕೆ ಶುರು ಆಯ್ತು. ಈಗ ನಾವು ಸೆಪ್ಟೆಂಬರ್ ಇಪ್ಪತ್ತೈದರಲ್ಲಿದ್ದೀವಿ. ಇನ್ನು ಮುಂದಿನ ವರ್ಷಕ್ಕೆ ಇದೇ ಆಗಸ್ಟ್ ಸೆಪ್ಟೆಂಬರ್ ಅಂತ ಇದೆ, ಸೆಪ್ಟೆಂಬರ್ಗಿಂತ ಮುಂಚೆನೆ ಮುಗಿಸ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಬರೋ ಸೆಪ್ಟೆಂಬರ್ಗೆ ಅವ್ರು ಹೇಳಿದ್ದಾರೆ, ಆದ್ರೆ ಅಲ್ಲಿವರೆಗೂ ಕಾಯಬಾರ್ದು. ಅದಕ್ಕಿಂತ ಇನ್ನೂ ಮುಂಚೆನೆ ಅದನ್ನ ತಯಾರ ಎಲ್ಲ ರೆಡಿಯಾಗಿ ಮುಂದಿನ ಒಂದು ಆಗಸ್ಟ್ ತಿಂಗಳಲ್ಲೇ ಇದು ಉದ್ಘಾಟನೆ ಆಗ್ತಕ್ಕಂಥದ್ದು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕಾಂಟ್ರಾಕ್ಟರ್ಗೆ ಇಂಜಿನಿಯರ್ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಕೆಲಸ ಮುಗಿಬೇಕು. ಇದರಲ್ಲಿ ನೂರ ಒಂಬತ್ತು ಕೋಟಿಯಲ್ಲಿ ಇದರ ಕಟ್ಟಡಕ್ಕೂ ಕೂಡ ದುಡ್ಡಿದೆ, ಎಕ್ವಿಪ್ಮೆಂಟ್ಗೂ ಕೂಡ ದುಡ್ಡಿದೆ, ಸಿಬ್ಬಂದಿಗೂ ಕೂಡ ಸ್ವಲ್ಪ ದುಡ್ಡಿದೆ, ಕ್ವಾರ್ಟರ್ಸ್ ಕಟ್ಟೋದಕ್ಕೂ ಕೂಡ ದುಡ್ಡಿದೆ. ಅದ ನಂತರ ಏನ್ ಎಚ್ ಆರ್ ಇದೆ, ಇದಕ್ಕೆ ಅಗತ್ಯ ಇರುವಂತ ಏನೇನು ಅದೆಲ್ಲ ಕೂಡ ಸರ್ಕಾರ ಮಾಡ್ತಾರೆ, ಸ್ಯಾಂಕ್ಷನ್ ಮಾಡಿಸ್ಕೋಬೇಕು. ಅದಕ್ಕೆ ಇನ್ನು ಇದೊಂದು ಕಟ್ಟಡ ಇನ್ನೊಂದು ಮೂರ್ನಾಲ್ಕು ತಿಂಗಳು ಇದ್ದಾಗಲೇನೆ ಅಥವಾ ಐದು ತಿಂಗಳು ಇದ್ದಾಗಲೇ ನೀವು ಒಂದು ಪ್ರಪೋಸಲ್ ಕಳಿಸ್ಬೇಕಾಗ್ತದೆ. ಜೆ ಡಿ ಮೆಡಿಕಲ್ ಮುಖಾಂತರ ಕಳಿಸ್ಬಿಡಿ. ಐದು ತಿಂಗಳು ಇದ್ದಾಗಲೇ ಕಟ್ಟಡ ಫಿನಿಶ್ ಆಗೋ ಟೈಮಲ್ಲಿ ಇದ್ದಾಗಲೇ ನಾವು ಕಳಿಸಿದ್ರೆ ಅಷ್ಟೊತ್ತಿಗೆ ನಾವು ಅದನ್ನ ಇದಕ್ಕೆ ಅಗತ್ಯ ಇರುವಂತ ಡಾಕ್ಟರ್ಸ್ ಏನ್ ಬೇಕು, ನರ್ಸ್ ಎಷ್ಟು ಬೇಕು, ಗ್ರೂಪ್ ಡಿ ಎಷ್ಟು ಬೇಕು, ಟೆಕ್ನಿಷಿಯನ್ಸ್ ಎಷ್ಟು ಬೇಕು, ಎಲ್ಲವನ್ನು ಕೂಡ ನಾವು ಸ್ಯಾಂಕ್ಷನ್ ತಗೊಳ್ಬೇಕಾಗ್ತದೆ. ಅದಕ್ಕೆ ಅದನ್ನು ಕೂಡ, ಯಾಕಂದ್ರೆ ಉದ್ಘಾಟನೆ ಆದಾಗ ಕೇವಲ ಬಿಲ್ಡಿಂಗ್ ಉದ್ಘಾಟನೆ ಆಗ್ಬಾರ್ದು, ಎಲ್ಲ ಸಿಬ್ಬಂದಿ, ಎಕ್ವಿಪ್ಮೆಂಟ್, ಸ್ಟಾಫ್ ಎಲ್ಲ ಸಮೇತ ಉದ್ಘಾಟನೆ. ಇಲ್ಲಂದ್ರೆ ಕಟ್ಟಡ ಮಾಡ್ಬಿಟ್ಟು ಅದನ್ನ ಖಾಲಿ ಬಿಟ್ಟು ನಾವು ಸುಮ್ಮನೆ ಆಮೇಲೆ ಮತ್ತೆ ಅದಕ್ಕೊಂದು ಆರು ತಿಂಗಳು ತಗೋಬಾರ್ದು. ಅದಕ್ಕೋಸ್ಕರನೇ ಖಂಡಿತವಾಗಿ ಅದನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಅದೇ ರೀತಿಯಾಗಿ ಈಗ ಡಯಾಲಿಸಿಸ್ ಸೆಂಟರ್ ಕೂಡ ಸೋಮಶೇಖರ್ ಅವರು ತಯಾರು ಮಾಡಿದ್ದಾರೆ. ಅದನ್ನು ಅದರ ಒಂದು ಈಗ ವಿಸಿಟ್ ಇದೆ ಅದಕ್ಕೆ, ಈಗ ಅದು ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀವಿ, ಅದನ್ನು ನೋಡ್ತೀವಿ. ಮತ್ತು ತಾಯಿ ಮತ್ತು ಆಕಳ ಆಸ್ಪತ್ರೆ ಈಗ ಹೊಸದಾಗಿ ಕೇಳ್ತಾ ಇದ್ದಾರಾ? ಇನ್ನು ಆಗ್ಬೇಕದು.
ಒಂದು ಕಾಲು ಎಕರೆ ಒಂದು ಕೋಟಿ ಎಪ್ಪತ್ತೊಂದು ಲಕ್ಷ ಕಟ್ಬಿಟ್ಟು ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡಿ.
ಬಿಲ್ಡಿಂಗ್ ಕಟ್ಟಿಬಿಟ್ಟಿದ್ದೀರಾ? ಜಾಗ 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 ಆಯ್ತು, ಅದು ನೋಡೋಣ. ಈಗ ಅವ್ರು ಹೇಳಿದ್ದಾರೆ, ಅದನ್ನು ಕೂಡ ಪರಿಶೀಲನೆ ಮಾಡ್ತೀನಿ. ಆಯ್ತು ಕೊಡಿ. ಬರುವ ಒಂದು ಆಯವ್ಯಯದಲ್ಲಿ, ಈ ವರ್ಷ ಆಯವ್ಯಯ ಎಲ್ಲ ಬಹಳ ನಮ್ಗೆ ಈಗ ಒತ್ತಡದಲ್ಲಿ ನಾವು
ಮೇಡಮ್, ಈ ಕಡೆ ಈ ಕಡೆ ಒಂಚೂರು ಈ ಕಡೆ ನೋಡಿ. ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ ಒಂಚೂರು. ಅಡ್ಡ ಬರಬೇಡಿ, ಅಡ್ಡ ಬರಬೇಡಿ ಮೇಡಮ್. ಇಲ್ಲಿ ನೋಡಿ, ನೋಡಿ ಒಂಚೂರು.
ಇಲ್ಲ, ಇಲ್ಲೂ ಕೂಡ ಈ ಆಸ್ಪತ್ರೆ ಕೂಡ ಸೇವೆ ಇರ್ತದಮ್ಮ, ಇರೋದಿಲ್ಲ ಅಂತಲ್ಲ. ಹಾ ನೋಡೋಣ, ಅದನ್ನ ನಾನು ಒಂದು ರಿಪೋರ್ಟ್ ಅನ್ನು ತಯಾರು ಮಾಡಿ ಕೇಳ್ತೀನಿ. ಅದು ಮುಂದಿನ ಆಯವ್ಯಯದಲ್ಲಿ ನೋಡೋಣ. ಈ ಈ ಬಜೆಟ್ ಅಲ್ಲಿ ಆಗೋದಿಲ್ಲ, ಬರೋ ಮುಂದಿನ ವರ್ಷದ ಬಜೆಟ್ ನಲ್ಲಿ ಖಂಡಿತ ಇದ್ರ ಬಗ್ಗೆ ನಾನು ಗಮನ ಕೊಡ್ತೀನಿ ಅಂತ ಕೂಡ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತು ಇದು ಬಹಳ ಮುಖ್ಯ ಆಗಿದೆ. ಈಗ ಸೋಮಶೇಖರ್ ಅವರು ಈ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ನೋಡಿ ಬೇರೆ ಬೇರೆ ನಮ್ಮ ಶಾಸಕರು ಕೂಡ ನಮ್ಮಲ್ಲೂ ಕೂಡ ಬೇಕು ಅಂತ ಎಲ್ಲ ಶುರು ಮಾಡಿ ಅದು ಆಗಿದೆ. ಈಗ ಕಳೆದ ಕ್ಯಾಬಿನೆಟ್ ನಲ್ಲಿ ನಾವು ಹೆಬ್ಬಾಳ ಮತ್ತು ಚಿಕ್ಕಜಾಲ ಎರಡು ಕಡೆ ಇದೇ ರೀತಿಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಸರ್ಕಾರ ಅನುಮೋದನೆ ಕೊಟ್ಟಿದೆ. ಪ್ರಥಮ ಹಂತದಲ್ಲಿ ನೂರ್ ನೂರು ಬೆಡ್ ಅನ್ನ ಅದನ್ನ ಮತ್ತೆ ವಿಸ್ತೀರ್ಣ ಮಾಡುವುದಕ್ಕೂ ಕೂಡ ಅದರ ಅವಕಾಶ ಮಾಡಿಕೊಟ್ಟಿದ್ದೀವಿ. ಯಾವ್ದು ಅದು ಇಲ್ಲಿ ಬರ್ತದೆ, ಅದೇ ಯಾವ ಹಾ ಹೌದು, ಏನು ಯಾವ ಜಾಗ ಅದು? ಮುನಿಯ ಮುನಿಯನ್ಕೊಳ ಮುನಿಯನ್ಕೊಳದಲ್ಲೂ ಕೂಡ ಅಲ್ಲೂ ಒಂದು ಇನ್ನೂರು ಬೆಡ್ಡಿನ ಟೂ ಫಿಫ್ಟಿ ಬೆಡ್ ಆಸ್ಪತ್ರೆ ಅಲ್ಲೂ ಕೂಡ ರೆಡಿ ಆಗ್ತಾ ಇದೆ. ಅದನ್ನು ಕೂಡ ನಾವು ಮಾಡ್ತೀವಿ ಇನ್ನು. ಯಾಕಂದ್ರೆ ಬೆಂಗಳೂರಲ್ಲಿ ಇವತ್ತು ಈ ಜನಸಂಖ್ಯೆ ಅನುಗುಣವಾಗಿ ನಾವು ನಾವು ಪರಿಶೀಲನೆ ಮಾಡೋದು ಎಷ್ಟು ಜನಸಂಖ್ಯೆಗೆ ಎಷ್ಟು ಬೆಡ್ ಇರಬೇಕು ಅಂತ, ಅದು ಒಂದು ಮಾನದಂಡ ಇದೆ. ಎಷ್ಟು ಜನಸಂಖ್ಯೆ ಇದ್ರೆ ಎಷ್ಟು ಬೆಡ್ಗಳನ್ನು ನಿರ್ಮಾಣ ಮಾಡೋದಕ್ಕೆ ಅವಕಾಶ ಇದೆ ಅಂತ. ಅದರಿಂದ ಖಂಡಿತ ಬೆಂಗಳೂರಿನಲ್ಲಿ ಈಗ ಇನ್ನೂ ಈ ತರ ಒಂದು ಮೂರ್ನಾಲ್ಕು ಆಸ್ಪತ್ರೆಗಳ ಅಗತ್ಯತೆ ಇದೆ. ಅದರಿಂದ ಈ ವರ್ಷ ನಾವು ನಮ್ಮ ಸರ್ಕಾರ ಬ್ಯಾಟರಾಯನಪುರ ಕ್ಷೇತ್ರಕ್ಕೊಂದು ದೊಡ್ಡ ಆಸ್ಪತ್ರೆ, ಹೆಬ್ಬಾಳದಲ್ಲಿ ಒಂದು ದೊಡ್ಡ ಆಸ್ಪತ್ರೆ, ಮತ್ತು ಇದನ್ನ ಬರುವ ವರ್ಷಕ್ಕೆ ಲೋಕಾರ್ಪಣೆ ಮಾಡುವಂಥದ್ದು, ಮತ್ತು ನಮ್ಮ ಮಾದೇಪುರದಲ್ಲೂ ಕೂಡ ಅಲ್ಲೂ ಅದು ಇನ್ನೇನು ರೆಡಿ ಇದೆ, ಅದನ್ನು ಕೂಡ ಲೋಕಾರ್ಪಣೆ ಮಾಡ್ತೀವಿ. ಸೊ ಈ ತರ ನಮ್ಮ ಸರ್ಕಾರ ಇವತ್ತು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಏನು ಜನರಿಗೆ ಅಗತ್ಯ ಇರುವಂತದ್ದು ಕೆಲಸಗಳಿಗೆ ಯಾವ್ದ್ರಲ್ಲೂ ಕೂಡ ಕೊರತೆಯನ್ನು ಮಾಡಿಲ್ಲ. ಸುಮ್ಮನೆ ಇವರು ವಿರೋಧ ಪಕ್ಷದವರು ನಮ್ಮನ್ನ ಬೇರೆ ಬೇರೆ ತರ ಟೀಕೆ ಮಾಡ್ತಾರೆ ಆ ತರ. ಆದ್ರೆ ನೀವು ಕೆಲಸಗಳಲ್ಲಿ ನಾವು ಕೊಡ್ತಾ ಇರೋ ಅನುದಾನದೆಲ್ಲ ನೋಡಿದ್ರೆ ನಾವು ಯಾವ್ದ್ರಲ್ಲೂ ಕೂಡ ಕೊರತೆ ಮಾಡಲಿಲ್ಲ. ಈ ವರ್ಷ ನಾವು ಇನ್ನೂ ಹೆಚ್ಚು ಆಸ್ಪತ್ರೆ ನಿರ್ಮಾಣ ಮಾಡೋದಕ್ಕೆ, ಇನ್ನೂ ಹೆಚ್ಚು ಹೊಸ ಸೌಲಭ್ಯಗಳು ನೀಡೋದಕ್ಕೆ, ಹೊಸ ಡಯಾಲಿಸಿಸ್ ಸೇವೆಗಳು ನೀಡುವಂಥದ್ದಕ್ಕೆ ಮತ್ತು ಹಲವಾರು ಈ ತರ ಯೋಜನೆಗಳನ್ನ ನಾವು ಈಗ ಸಿ ವಿ ರಾಮನಗರ ಆಸ್ಪತ್ರೆಗೆ ಹೊಸ ಕ್ಯಾತ್ ಲ್ಯಾಬ್ ಅನ್ನ ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ಎಲ್ಲ ಕಡೆ ಸುಮಾರು ಎಲ್ಲ ಆಸ್ಪತ್ರೆಗಳಿಗೆ, ಜಿಲ್ಲಾ ಆಸ್ಪತ್ರೆಗಳಿಗೆ ಎಂ ಆರ್ ಐಗಳು ಕೊಡ್ತಾ ಇದ್ದೀವಿ. ಎಲ್ಲೆಲ್ಲಿ ಇಲ್ಲ ಸುಮಾರು ಹದಿನಾಲ್ಕು ಜಿಲ್ಲಾ ಆಸ್ಪತ್ರೆಗಳಿಗೆ ನಾವು ಎಂ ಆರ್ ಐಗಳು ಕೊಡ್ತಾ ಇದ್ದೀವಿ, ಸಿ ಟಿಗಳು ಕೊಡ್ತಾ ಇದ್ದೀವಿ. ಸೊ ಇಷ್ಟೆಲ್ಲ ನಮ್ಮ ಸರ್ಕಾರ, ನಮ್ಮ ಇಲಾಖೆ ಇವತ್ತು ಮಾಡ್ತಾ ಇದೆ. ಅಂದ್ರೆ ಎಲ್ಲಿ ಅಗತ್ಯತೆ ಇದೆ ಆ ಒಂದು ವಿಚಾರದಲ್ಲಿ ನಾವು ಹಣಕಾಸಿನ ಕೊರತೆ ಇವತ್ತು ಇಲ್ಲ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಸುಮ್ಮನೆ ದುಂದು ವೆಚ್ಚಕ್ಕೆ ಯಾರ್ಯಾರೋ ಏನೇನೋ ಒಂದು ಅವರ ಒಂದು ಇಚ್ಛಾ ಇಚ್ಛಾನುಸಾರ ಏನೇನೋ ಮಾಡಕ್ ಹೋಗೋದಕ್ಕೆ ನಾವು ದುಂದು ವೆಚ್ಚಕ್ಕೆ ಹೋಗ್ತಾ ಇಲ್ಲ. ಆದ್ರೆ ಅಗತ್ಯತೆ ಬಗ್ಗೆ ಖಂಡಿತವಾಗಿ ಇವತ್ತು ನಮ್ಮ ಗಮನ ಇದ್ದೇ ಇದೆ. ಇವತ್ತು ನಿನ್ನೆ ಯು ಕೆ ಪಿಗೆ ಯಾವ ದೊಡ್ಡ ಬೃಹತ್ ಮಟ್ಟದ ಒಂದು ಕಾಮಗಾರಿ ಸುಮಾರು ಒಂದು ಅದಕ್ಕೆ ಎಪ್ಪತ್ತು ಸಾವಿರ ಕೋಟಿಗಿಂತ ಹೆಚ್ಚು ಹಣ ಬೇಕಾಗ್ತದೆ. ಆ ಅದನ್ನ ಮೊನ್ನೆ ಅನುಮೋದನೆ ಕೊಟ್ಟು ಉತ್ತರ ಉತ್ತರ ಕರ್ನಾಟಕದ ಯು ಕೆ ಪಿ ಪ್ರಾಜೆಕ್ಟ್ ದುಡ್ಡು ಕೊಟ್ಟಿದ್ವಿ. ಅಂದ್ರೆ ಇವತ್ತು ಎಷ್ಟು ಮಟ್ಟಿಗೆ ನಮ್ಮ ಕಮಿಟ್ಮೆಂಟ್ ಅನ್ನ ಉಳಿಸ್ಕೊತಾ ಇದೀವಿ ಅಂತ ಇವತ್ತು ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದರಿಂದ ಅದೇ ರೀತಿಯಾಗಿ ಖಂಡಿತವಾಗಿ ಇವತ್ತು ಇಲ್ಲಿ ಯಶವಂತಪುರದಲ್ಲಿ ನಮ್ಮ ಸೋಮಶೇಖರ್ ಅವರು ಒಬ್ಬ ಅಭಿವೃದ್ಧಿಯ ಹರಿಕಾರ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಅವರು ಅದೇ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಕ್ಷೇತ್ರದ ಶಾಸಕನಾಗಿ ಕೆಲಸ ಆಗ್ಬೇಕು ಅಂತ ಒಂದೇ ಒಂದು ಉದ್ದೇಶದಿಂದ ಅವರು ಇವತ್ತು ಅವರು ಒಂದೊಂದ್ಸಲ ಆ ಉದ್ದೇಶದ ಅನುಸಾರ ಕೆಲವು ಕ್ರಮಗಳು ತಗೊಂಡಿದ್ದಾರೆ. ನಮಗೂ ಸ್ವಲ್ಪ ನೋವಾಗಿದೆ, ಇಲ್ಲ ಅಂತ ಇಲ್ಲ. ಆದ್ರೆ ಅವರ ಉದ್ದೇಶ ಕ್ಷೇತ್ರಕ್ಕೆ ಅನುಕೂಲ ಆಗ್ಬೇಕು, ನಮ್ಮ ಜನರಿಗೆ ಅನುಕೂಲ ಆಗ್ಬೇಕು, ಕೆಲಸ ಆಗ್ಬೇಕು ಅಂತ ಅವರು ಅದೆಲ್ಲ ಆ ಒಳ್ಳೆಯ ಸದುದ್ದೇಶ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ಇವತ್ತು ಯಶವಂತಪುರ ಜನರಿಗೆ ಅನುಕೂಲ ಆಗ್ತದೆ. ಇಲ್ಲಿ ಯಾರಿಗೂ ಏನಿಲ್ಲ, ಜನರಿಗೆ ಅನುಕೂಲ ಆಗ್ತಾ ಇದೆ. ಇದೇ ತರ ಇನ್ನೂ ಹೆಚ್ಚೆಚ್ಚು ಯೋಜನೆಗಳು ಆಗ್ಲಿ. ಈಗ ಎಲ್ಲಾ ರೀತಿಯ ಅನುದಾನ, ಈಗ ಅವ್ರು ಹೇಳಿದಾಗೆ ಎಲ್ಲಾ ರೀತಿಯ ಅನುದಾನ ಅವ್ರಿಗೆ ಸಿಗ್ತಾ ಇದೆ, ಇನ್ನೂ ಹೆಚ್ಚು ಸಿಗಬೇಕು. ನಾನು ನಾನು ನಾವು ಅದೇ ಹೇಳುವಂಥದ್ದು, ಬೆಂಗಳೂರಿನ ಹೊರವಲಯಕ್ಕೆ ಇನ್ನೂ ಹೆಚ್ಚು ಅನುದಾನ ಸಿಗಬೇಕು. ನಮ್ದೆಲ್ಲ ಸೆಂಟ್ರಲ್, ಇಲ್ಲಿ ನಮ್ಮಲ್ಲಿ ಅಷ್ಟೊಂದು ಅನುದಾನ ಬೇಕಾಗಿಲ್ಲ. ಈ ಹೊರಗಡೆ ಇರ್ತಕ್ಕಂಥ ಕ್ಷೇತ್ರಗಳೇನಿದೆ, ಇಲ್ಲಿ ವಿಸ್ತೀರ್ಣ ಹೆಚ್ಚಿದೆ, ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಸೇವೆಗಳು ಹೆಚ್ಚು ನೀಡಬೇಕು, ಹೊಸ ಸೇವೆಗಳು ನೀಡಬೇಕು. ಶಾಲೆ ಇರ್ಬೋದು, ಆಸ್ಪತ್ರೆ ಇರ್ಬೋದು, ರೋಡ್ ಇರ್ಬೋದು, ಇನ್ ಬೇರೆ ಎಲ್ಲ ಹಾಸ್ಟೆಲ್ಗಳಿರ್ಬೋದು, ಎಲ್ಲ ಹಂತದಲ್ಲೂ ಕೂಡ ಇಲ್ಲಿ ಹೆಚ್ಚು ನಾವು ಕೊಡಬೇಕಾಗ್ತದೆ. ಅದರಿಂದ ನಮ್ಮ ಸಹಕಾರ ಖಂಡಿತವಾಗಿಯೂ ಯಾವುದೇ ಒಂದು ಸಂದರ್ಭದಲ್ಲಿ ಎಲ್ಲೇ ಇರಲಿ, ನಮ್ಮ ಆ ಯಶವಂತಪುರ ಕ್ಷೇತ್ರ ಅಂತ ಬಂದಾಗ ನಮ್ಮ ಪೂರ್ತಿ ಬೆಂಬಲ ಇರುತ್ತೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹೇಳಿ ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಇದನ್ನ ನಾನು ಉದ್ಘಾಟನೆ ಮಾಡೋದಕ್ಕೂ ನಾನೇ ಬಂದ್ ಮಾಡ್ತೀನಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಇಷ್ಟು ಹೇಳಿ ನಾನು ತಮ್ಗೆಲ್ಲರೂ ಕೂಡ ಎಷ್ಟೊಂದು ಪ್ರೀತಿಯಿಂದ ಸ್ವಾಗತ ಮಾಡಿದ್ದಕ್ಕೆ ಮತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ ನಿಮಗೂ ನನ್ನ ಅಭಿನಂದನೆಗಳು, ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.